ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ತೋಟದಲ್ಲಿ ಕೆಲವೊಂದು ಗಿಡಗಳ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಅಡಿಕೆ ಗಿಡ ಇಟ್ಟಿದ್ದೀವಿ. ಅಡಿಕೆ ಗಿಡ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿದ್ದಾವೆ. ಅದಕ್ಕೆಲ್ಲ ಪಾತಿಗಳು ಮಾಡಿ ಗೊಬ್ಬರ ಎಲ್ಲ ಹಾಕಿ ನೀರು ಚೆನ್ನಾಗಿ ಬಿಡ್ತಾಯಿದ್ದೀವಿ. ಸ್ವಲ್ಪ ಆದ್ರೂ ವಾರಕ್ಕೊಂದು ಸಾರಿ ಚೆನ್ನಾಗಿ ನೀರು ಬಿಡ್ತೀವಿ. ಇವಾಗ ಚೆನ್ನಾಗಿ ಬರ್ತಾಯಿದ್ದಾವೆ ಫ್ರೆಂಡ್ಸ್. ನೋಡಿ, ಇನ್ನು ಒಂದೂವರೆ ವರ್ಷ ಆಗಿದೆ ಅಷ್ಟೇ ಇದು ಇಟ್ಟು ಚೆನ್ನಾಗಿ ಬರ್ತಾಯಿದೆ. ಇದಕ್ಕೆ ತಿಪ್ಪೆ ಗೊಬ್ಬರ ಸ್ವಲ್ಪ ಹಾಕಿದ್ದೀವಿ. ಕ್ಲೀನ್ ಮಾಡಿ ಎಲ್ಲ ತಿಪ್ಪೆ ಗೊಬ್ಬರ ಹಾಕಿ ನೀರು ಚೆನ್ನಾಗಿ ಹೋಗಂಗೆ ಪಾತಿ ಮಾಡಿದ್ದೀವಿ. ನೋಡಿ, ಐದು ಗಿಡ ಇಟ್ಟಿದ್ದೀನಿ, ಐದು ಚೆನ್ನಾಗಿ ಬರ್ತಾಯಿದ್ದಾವೆ. ಒಂದೆರಡು ಮಾತ್ರ ತುಂಬ ಚೆನ್ನಾಗಿ ಬರ್ತಾಯಿದೆ. ಇದು ಕಬ್ಬು ಈ ಲೈನಲ್ಲಿ ಕ ನೀರು ಹೋಗುತ್ತೆ ಅಂತ ಹೇಳ್ಬಿಟ್ಟು ಕಬ್ಬು ಸ್ವಲ್ಪ ನಾಟಿ ಮಾಡಿದ್ದೆ, ಕಬ್ಬು ಬರ್ತಾಯಿದೆ ನೋಡಿ. ಇದು ನಿಂಬೆ ಗಿಡ. ಇದು ನಿಂಬೆ ಗಿಡ ಇನ್ನೂ ಸರಿಯಾಗಿ ಹೂವು ಬಿಡ್ತಾಯಿಲ್ಲ. ಅದ್ರ ಬಗ್ಗೆ ಮಾಹಿತಿ ಸರಿಯಾಗಿ ಗೊತ್ತಿಲ್ಲ ಫ್ರೆಂಡ್ಸ್ ನನಗೆ. ಜಾಸ್ತಿ ಗೊಬ್ಬರ ಹಾಕಬೇಕೋ ಏನೋ. ಸ್ವಲ್ಪ ಗಿಡ ಮಾತ್ರ ಚೆನ್ನಾಗಿ ಬರ್ತಾಯಿದೆ. ಇದಕ್ಕೆ ಯಾವ ಥರ ಗೊಬ್ಬರ ಹಾಕಬೇಕು ಅಂತ ಗೊತ್ತಿಲ್ಲ, ತಿಳ್ಕೊಂಡು ಹಾಕಬೇಕು. ಇನ್ನೂ ಕಾಯಿ ಬಿಟ್ಟಿಲ್ಲ ಫ್ರೆಂಡ್ಸ್ ಇದು. ನೋಡಿ, ಇದು ಅಡಿಕೆ ಗಿಡನೇ, ಇದು ಚೆನ್ನಾಗಿ ಬರ್ತಾಯಿದೆ. ಐದು ಗಿಡ ಇಟ್ಟಿದ್ದೀವಿ, ಐದರಲ್ಲಿ ಮೂರು ಗಿಡ ಚೆನ್ನಾಗಿ ಬರ್ತಾಯಿದೆ. ನುಗ್ಗೆ ಗಿಡ ಅಂತೂ ಸಿಕ್ಕಾಪಟ್ಟೆ ಹೂವು ಬಿಟ್ಟಿದೆ, ಕಾಯಿನೂ ಬಿಡ್ತಾಯಿಲ್ಲ. ಇವಾಗ ಒಂದೊಂದು ಪಿಂದೆ ಕಾಣಿಸ್ತಾ ಇದೆ, ನೋಡಬೇಕು ಎಷ್ಟು ಬಿಡುತ್ತೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಚೆನ್ನಾಗಿ ಬರ್ತಾಯಿದ್ದಾವೆ ಅಡಿಕೆ ಗಿಡಗಳು. ಅದ್ರ ಮಧ್ಯೆ ಈ ಕಡೆ ಒಂದು ಜ್ಯೂಸ್ ಗಿಡ ಇಟ್ಟಿದ್ದೀನಿ, ಫ್ರೂಟಿ ಜ್ಯೂಸ್ ಅಂತ. ಇದು ಆರೆಂಜ್ ಕಲರು ಜ್ಯೂಸ್ ಬರುತ್ತೆ ಇದರಲ್ಲಿ. ಈ ಕಾಯಲ್ಲಿ ಆರೆಂಜ್ ಕಲರು ತಿರುಳು ಥರ ಇರುತ್ತೆ, ಅದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು ನೋಡಿ. ಇದು ನಾವು ಕೊನೆಯಲ್ಲಿ ಈ ಥರ ಕಟ್ ಮಾಡಿದ್ರೆ ಆ ಕಡೆ ಈ ಕಡೆ ಬ್ರಾಂಚಸ್ ಬಂದು ಕಾಯಾಗಲಿ ಹೂವಾಗಲಿ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಚೂಟಾಕಬೇಕು ಇವು. ಇವು ಚೂಟಾಕಿದ್ರೇ ಚೆನ್ನಾಗಿ ಬರೋದು. ಮೊನ್ನೆ ಚೂಟಿದ್ದೆ, ಹೂವು ಸ್ಟಾರ್ಟ್ ಆಗ್ತಾಯಿದೆ ನೋಡಿ. ಈ ಥರ ಕಿತ್ತಾಕಿದ್ರೆ ಅಲ್ಲಲ್ಲೇ ಮೊಗ್ಗುಗಳು ಬಂದು ಚೆನ್ನಾಗಿ ಕಾಯಿ ಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಹುಳಿ ಹುಳಿಯಾಗಿರುತ್ತೆ ಜ್ಯೂಸು, ನಿಂಬೆ ಜ್ಯೂಸ್ ಥರನೇ ಇರುತ್ತೆ. ಸ್ವಲ್ಪ ಕಲ್ಲರು ನಾವೇನು ಕಲ್ಲರ್ ಹಾಕೋಂಗೆ ಇಲ್ಲ, ಅದೇ ಕಲ್ಲರ್ ಇರುತ್ತೆ. ಆರೆಂಜ್ ಕಲರ್ ಒಳಗಡೆ ತಿರುಳು.
ಇದೆಲ್ಲ ಹಬ್ಕೊಂಬಿಟ್ಟಿದೆ ತುಂಬ. ಈ ಕಡೆ ಮೂಲಂಗಿ ಹಾಕಿದ್ದೆ, ಮೂಲಂಗಿ ಹೂವು ಬಂದುಬಿಟ್ಟಿದೆ ಫ್ರೆಂಡ್ಸ್. ಚಿಕ್ಕ ಚಿಕ್ಕ ಗಡ್ಡೆಗಳು ಚೆನ್ನಾಗಿ ಬಂದಿದ್ದಾವೆ, ಬೇಗ ಹೂವು ಬಂದುಬಿಟ್ಟಿದೆ. ಹೋಗಲಿ ಬಿಡಿ, ಬೀಜಕ್ಕನ್ನು ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡಿ ತುಂಬ ಚೆನ್ನಾಗಿ ಬಂದಿದ್ದಾವೆ. ಇದು ಮರಗೆಣಸು ಫ್ರೆಂಡ್ಸ್. ಈ ಸಾರಿ ಒಂದೆರಡು ಗ ಎರಡು ಕೆ ಜಿಯಷ್ಟು ಗಡ್ಡೆ ಸಿಕ್ಕಿದೆ. ಒಂದು ದೊಡ್ಡ ಗಿಡ ಇತ್ತು, ಅದನ್ನೆಲ್ಲ ಕಟ್ ಮಾಡಿದಾಗ ಎರಡು ಕೆ ಜಿಯಷ್ಟು ಗಡ್ಡೆ ಸಿಕ್ಕಿದೆ. ಅದ್ರ ಕಡ್ಡಿಗಳು ನಾವು ಎಲ್ಲಿ ಬೇಕೋ ಅಲ್ಲಿ ನಾಟಿ ಮಾಡ್ಕೋಬೋದು. ಮೂಲಂಗಿ ಹೂವು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯೋ. ಬೀಜನೂ ಇದಾಗ್ತಾಯಿದೆ ನೋಡಿ. ಇದರಲ್ಲೆಲ್ಲ ಯಾವ ಥರ ಬೀಜ ಬಂದುಬಿಟ್ಟಿದೆ. ಚಿಕ್ಕ ಚಿಕ್ಕ ಗಡ್ಡೆಗಳು ಬಂದಿದ್ದಾವೆ. ಗಡ್ಡೆ ಚೆನ್ನಾಗಿದೆ, ಮೂಲಂಗಿ ಗಡ್ಡೆ ಅಂದರೆ ಹೂವು ಬಂದುಬಿಟ್ಟಿದೆ. ಮೊನ್ನೆ ಒಂದು ಕೆ ಜಿ ಅಷ್ಟು ಸಿಕ್ಕಿತ್ತು, ಕಿತ್ಕೊಂಡೋದೆ ನೋಡಿ. ಹೂವು ಅಂತೂ ಚೆನ್ನಾಗಿದೆ. ಸ್ವಲ್ಪ ಜಾಗದಲ್ಲಿ ಸ್ವಲ್ಪ ಸ್ವಲ್ಪ ತರಕಾರಿ ಹಾಕ್ಕೊಂಡಿದ್ದೀನಿ. ಬೇಸಿಗೆ ಅಲ್ವಾ, ಹಂಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿರೋದು, ಮನೆಗೆ ಮಾತ್ರ ಆಗಲಿ ಅಂತ. ಇಲ್ಲಿ ಪಾಲಕ್ ಸೊಪ್ಪು ಹಾಕಿದ್ದೀನಿ ಫ್ರೆಂಡ್ಸ್. ಪಾಲಕ್ ಸೊಪ್ಪು ಚೆನ್ನಾಗಿ ಬರ್ತಾಯಿದೆ. ಮೊನ್ನೆ ಒಂದು ಎರಡು ಕೆ ಕಟ್ಟು ಕಿತ್ಕೊಂಡೋದೆ, ಚೆನ್ನಾಗಿ ಬರ್ತಾಯಿದೆ. ಮನೆಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿರೋದು, ಚೆನ್ನಾಗಿ ಬರ್ತಾಯಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.